ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಉಪಯುಕ್ತವಾಗುವಂಥ ಕೆಲವೊಂದು ಟಿಪ್ಸ್ಗಳನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಇದರಲ್ಲಿ ನಿಮಗೆ ಯಾವುದೇ ಯಾವ tips ಇಷ್ಟ ಆಗಿದೆ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ಚಹಾ ಸೋಸುವ ಜರಡಿ ಯಾವ ರೀತಿ ಇದ್ರ ಇದ್ರ ದಂಡಿ ಸುತ್ತ ಯಾವ ರೀತಿ ಕೊಳೆ ಹರಡ್ಕೊಂಡದ ಅಂಥೇಳಿ ಇದನ್ನು ನಾವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಯಾವ ಥರ ಅಂತಂದ್ರೆ, ಇಲ್ಲಿ ನಾನು ಸುಡು ನೀರಲ್ಲಿ ಇದನ್ನು ನಾನು ಒಂದು ಹದಿನೈದು ನಿಮಿಷಗಳ ಕಾಲ ಇದನ್ನು ಈ ರೀತಿ ಈ ಜರಡಿಯನ್ನು ನಾನು ನೆಲಿ ನೆನಿಲಿಕ್ಕೆ ಅಂತ ಹೇಳಿ ಇಡ್ತೀನಿ. ಅಂದರೆ ಬಿಸಿ ನೀರಿನಲ್ಲಿ ಇದನ್ನು ನಾವು ಈ ರೀತಿ ಒಂದು ಹದಿನೈದು ನಿಮಿಷಗಳ ಕಾಲ ನೆನೆಯಲಿಕ್ಕೆ ಅಂತ ಹೇಳಿ ಇಟ್ವಿ ಅಂತಂದ್ರೆ ಇದರಲ್ಲಿನ ಎಲ್ಲ ಕೊಳೆ ಎಲ್ಲ ನೆಂದ್ಬಿಟ್ಟು ಒಂದು ಸ್ವಲ್ಪ ನಾವು ಈ ರೀತಿ ಕೈಯಿಂದ ಫ್ರೆಶ್ ಮಾಡಿದರೆ ಸಾಕು ಫ್ರೆಂಡ್ಸ್, ಎಲ್ಲ ಕೊಳೆ ಎಲ್ಲ ಬಿಟ್ಕೊಂಡ್ಬಿಡ್ತದ. ಇವಾಗ ನೋಡ್ತಿರ್ಬೋದು ನೀವು, ಹದಿನೈದು ನಿಮಿಷ ಆದ ನಂತರ ಇದನ್ನು ನಾನು ಹೊರಗಡೆ ತೆಗ್ದೀನಿ. ಇವಾಗ ಬೆರಳು ಸಹಾಯದಿಂದ ನೋಡ್ತಿರ್ಬೋದು, ಒಂದು ಸ್ವಲ್ಪ ನಾವು ಈ ರೀತಿ ಫ್ರೆಶ್ ಮಾಡಿದರೆ ಸಾಕು, ಯಾವ ರೀತಿ ಕೊಳೆ ಎಲ್ಲ ಈಸಿಯಾಗಿ ಬಿಟ್ಕೋತದ ಅಂಥೇಳಿ. ಫ್ರೆಂಡ್ಸ್, ಇವಾಗ ನಾವು ಇದನ್ನು ನಾವು ಒಂದು ಸ್ಟೀಲ್ ಸ್ಕ್ರಬ್ಬರ್ ಅಂದ್ರೆ ಪಾತ್ರೆ ತಿಕ್ತೀವಲ್ಲ ಫ್ರೆಂಡ್ಸ್, ಆ ಸ್ಕ್ರಬ್ಬರ್ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ನಾವು ರಬ್ ಮಾಡಿದರೆ ಸಾಕು, ಇದು ಇದರ ದಂಡಿಗಿರ್ತಕ್ಕಂಥ ಎಲ್ಲ ಕೊಳೆ ಎಲ್ಲ ನೀಟಾಗಿ ಬಿಟ್ಕೊಂಡ್ಬಿಡ್ತದೆ. ನೋಡ್ತಿರ್ಬೋದು ನೀರೆಲ್ಲ ಎಷ್ಟೊಂದು ಕೊಳೆ ಆಗ್ಯದ ಅಂಥೇಳಿ. ಅಂದ್ರೆ ಈ ಜರಡಿಯಲ್ಲಿನ ಎಲ್ಲ ಕೊಳೆ ಎಲ್ಲ ನೀರಲ್ಲಿ ಬಿಟ್ಕೊಂಡ್ಬಿಟ್ಟದ. ಇವಾಗ ನೋಡ್ರಿ ನೀರು ಎಷ್ಟೊಂದು ಕೊಳೆ ಆಗ್ಯದ ಅಂತ ಹೇಳಿ ಫ್ರೆಂಡ್ಸ. ಫ್ರೆಂಡ್ಸ್, ಈ ಥರ ನಾವು ಹದಿನೈದು ದಿನಕ್ಕೊಮ್ಮೆ ಆದರೂ ನಮ್ಮ ಅಂದ್ರೆ ನಮ್ಗೆ ಟೈಮ್ ಸಿಗ್ಲಿಕ್ಕಂದ್ರೆ ನಾವು ಹದಿನೈದು ದಿನಕ್ಕೊಮ್ಮೆ ಆದರೂ ನಾವು ಈ ಜರಡಿಯನ್ನು ನಾವು ಈ ಥರ ನಾವು ಕೇವಲ ಬಿಸಿ ನೀರಲ್ಲಿ ಇದನ್ನು ಒಂದು ಹದಿನೈದು ನಿಮಿಷಗಳ ಕಾಲ ನೀರನ್ನು ನೀರಲ್ಲಿ ನೆನೆ ಇಟ್ಕೊಂಡ್ಬಿಟ್ಟು ನಾವು ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ. ಇವಾಗ ನೋಡಿರಿ ಪೂರ್ತಿಯಾಗಿ ಇದ್ರ ದಂಡಿಯಲ್ಲಿರ್ತಕ್ಕಂಥ ಎಲ್ಲ ಕೊಳೆ ಎಲ್ಲ ಬಿಟ್ಕೊಂಡ್ಬಿಟ್ಟದ. ನೋಡಿರಿ ಇವಾಗ ಪೂರ್ತಿಯಾಗಿ ಕ್ಲೀನ್ ಆಗಿದೆ ಫ್ರೆಂಡ್ಸ. ಮುಂದಿನ ಟಿಪ್ ಯಾವುದಂತಂದ್ರೆ, ನೋಡ್ತಿರ್ಬೋದು ಫ್ರೆಂಡ್ಸ, ಸಾಮಾನ್ಯವಾಗಿ ಮಕ್ಕಳಿರೋ ಮನೆಯೊಳಗೆ ಎಲ್ಲಿ ನೋಡಿದರೆ ಅಲ್ಲಿ ಸೀಸ, ರಬ್ಬರ, ಬುಕ್ಕ, ಪೆನ್ನ ಅಂಥೇಳಿ ಈ ರೀತಿ ಮನೆಯೆಲ್ಲ ಹರಡ್ಬಿಟ್ಟಿರ್ತಾರೆ. ನಾವು ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ ಕೂಡ ಅವ್ರು ತಾವು ಮಾಡೋ ಕೆಲಸ ಮಾಡೇ ಬಿಡ್ತಾರೆ. ಹಾಗಾಗಿ ಮನೆ ಅದು ಮನೆ ನೋಡೋಕ್ಕೂ ಕೂಡ ಅಷ್ಟೊಂದು ನೀಟ್ ಅನ್ಸೋದಲ್ಲ ನೋಡೋರ್ಗೆ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಈ ರೀತಿ ವೇಸ್ಟ್ ಆದ ಒಂದು ಡಬ್ಬ ಇರ್ತಾವಲ್ಲ ಫ್ರೆಂಡ್ಸ್, ಅವಕ್ಕೂರ್ನ ತೊಗೊಂಡ್ಬಿಟ್ಟು ಎಲ್ಲ ಪೆನ್ನ ಪೆನ್ಸಿಲ್ಗಳನ್ನು ನಾವು ಈ ರೀತಿ ನೀಟಾಗಿ ಇಟ್ಕೊಂಡು ಆರ್ಗನೈಸ್ ಮಾಡ್ಕೋಬೋದು. ನೋಡೋಕ್ಕೂ ಕೂಡ ಕಣ್ಣಿಗೆ ನೀಟ್ ಅನಿಸ್ತದ. ಅದೇ ರೀತಿ ನಮಗೆ ಸಡನ್ನಾಗಿ ಯಾವುದಾದ್ರೂ ಪೆನ್ನು ಪೆನ್ಸಿಲು ಬೇಕಂತಂದ್ರೆ ಇದರಿಂದ ಇದರಲ್ಲಿ ನಾವು ಇರ್ತಾವಲ್ಲ ಫ್ರೆಂಡ್ಸ, ತೊಗೊಂಡು ತೊಗೊಂಡು ಬಿಡ್ಬೋದು. ನೋಡ್ತಿರ್ಬೋದು, ನೋಡೋಕ್ಕೂ ಕೂಡ ನೀಟ್ ಅನಿಸುತ್ತೆ. ಅದೇ ರೀತಿ ನಮಗೆ ನಮಗೆ ಬೇಕಾದ ವಸ್ತುಗಳು ನಮಗೆ ಬೇಗನೆ ಸಿಗ್ತಾವೆ ಈ ರೀತಿ ನಾವು ಇಟ್ಕೊಂಡ್ಬಿಟ್ರೆ. ಅದೇ ರೀತಿ ಫ್ರೆಂಡ್ಸ, ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಡೇಟ್ ಎಕ್ಸ್ಪೈರ್ ಆದಂಥ ಮಾತ್ರೆಗಳು ಇದ್ದೇ ಇರ್ತಾವೆ ಫ್ರೆಂಡ್ಸ. ಇವಕ್ಕೂರ್ನ ನಾವು ವೇಸ್ಟ್ ಅಂತ ಹೇಳಿ ಬಿಸಾಕ್ಬಿಡ್ತೇವೆ. ಅದ್ರ ಬದಲಾಗಿ ನಾವು ಇವಕ್ಕೂರ್ನ ಇವಕ್ಕೂರ್ನೆಲ್ಲ ಟ್ಯಾಬ್ಲೆಟ್ಗಳನ್ನು ನಾವು ಅಂದ್ರೆ ಎಕ್ಸ್ಪೈರ್ ಡೇಟ್ ಆದಂಥ ಎಲ್ಲ ಟ್ಯಾಬ್ಲೆಟ್ಗಳನ್ನು ಒಂದು ಕಡೆ ಇಟ್ಕೊಂಡ್ಬಿಟ್ಟು ಈ ಥರ ನಾವು ಎಲ್ಲ ಒಂದು ಹಾಳೆಯಲ್ಲಿ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡಾದ್ಮ್ಯಾಗ ನೀಟಾಗಿ ಸಣ್ಣಗೆ ಪುಡಿ ಮಾಡ್ಕೋಬೇಕು ಫ್ರೆಂಡ್ಸ. ಪುಡಿ ಮಾಡ್ಕೊಂಡಾದ್ಮ್ಯಾಗ ವೇಸ್ಟ್ ಆದಂಥ ಒಂದು ವಾಟ್ರ್ ಬಾಟಲನ್ನು ತೊಗೋಬೇಕು. ಅದಕ್ಕೆ ನಾವು ಈ ಟ್ಯಾಬ್ಲೆಟ್ ಪೌಡರ್ನ ನಾವು ಈ ಬಿಸಿ ನೀರಿಗೆ ಹಾಕಬೇಕು ಫ್ರೆಂಡ್ಸ. ಹಾಕಿದ್ದಾದ್ಮ್ಯಾಗ ಇಲ್ಲಿ ನೋಡ್ತಿರ್ಬೋದು, ಇವಾಗ ನಾನು ಹಾಕಿದೆ. ಅದೇ ರೀತಿ ಇನ್ನು ಇವಾಗ ಇದು ಈ ಬಾಟಲ್ ಪೂರ್ತಿ ನಾವು ನೀರನ್ನು ಹಾಕಬೇಕು, ಅಂದರೆ ಉಗುರು ಬೆಚ್ಚಗಿನ ನೀರನ್ನು ಹಾಕಬೇಕು. ಅದೇ ರೀತಿ ಈ ಬಾಟಲ್ನ ಕ್ಯಾಪಿಗೆ ನಾವು ಈ ರೀತಿ ಸಣ್ಣ ಸಣ್ಣದಾಗಿ ಹೋಲನ್ನು ಹಾಕಬೇಕು ಫ್ರೆಂಡ್ಸ. ಇವಾಗ ನೋಡ್ತಿರ್ಬೋದು, ನಾನು ಬಾಟಲಿನ ತುಂಬ ನೀರನ್ನು ತೊಗೊಂಡಿನಿ, ಅಂದರೆ ಉಗುರು ಬೆಚ್ಚಗಿನ ನೀರನ್ನು ತೊಗೊಂಡಿನಿ. ಇವಾಗ ನೋಡಿರಿ, ಇವಾಗ ಈ ರೀತಿ ನಾವು ಬಾಟಲನ್ನ ಶೇಕ್ ಮಾಡಬೇಕು, ಯಾಕಂದ್ರೆ ಕೆಳಗಡೆ ಟ್ಯಾಬ್ಲೆಟ್ ಪೌಡ್ರ್ ಉಳಿದಿರ್ತದೆ, ಹಾಗಾಗಿ ನೀರನ್ನು ಶೇಕ್ ಮಾಡಬೇಕು. ಇವಾಗ ನಾನು ಮನೆಯಲ್ಲಿ ಈ ರೀತಿ ನಾವು ಹೂವಿನ ಗಿಡಗಳನ್ನು ಹಚ್ಚಿರ್ತೀವಲ್ಲ ಫ್ರೆಂಡ್ಸ, ಆ ಗಿಡಕ್ಕೆ ನಾವು ಈ ಈ ಟ್ಯಾಬ್ಲೆಟ್ನ ನೀರನ್ನು ಅಂದರೆ ಟ್ಯಾಬ್ಲೆಟ್ ಮಾಡಿ ಪುಡಿ ಮಾಡಿ ಹಾಕಿರ್ತೀವಲ್ಲ, ಈ ನೀರನ್ನು ನಾವು ಈ ರೀತಿ ಎಲ್ಲ ಗಿಡಗಳ ತಳಕ್ಕೆ ಈ ರೀತಿ ನಾವು ಬಿಟ್ಕೋತಾ ಹೋಗಬೇಕು ಫ್ರೆಂಡ್ಸ್. ಈ ರೀತಿ ನಾವು ಮಾಡೋದ್ರಿಂದ ಎಲ್ಲ ಹೂವಿನ ಗಿಡಗಳು ಹೂವಿನ ಗಿಡಗಳಿಗೆ ಚಲೋ ಹೊತ್ನ್ಯಾಗ ಬೆಳಿತಾವೆ ಫ್ರೆಂಡ್ಸ. ಅದರಲ್ಲೂ ಇವಾಗ ಚಳಿಗಾಲದ ಸೀಸನ್ ಅದಲ್ಲ ಫ್ರೆಂಡ್ಸ, ಎಲೆ ಉದುರುವ ಸೀಸನ್ ಅಂತ ಹೇಳ್ಬೋದು. ಹಾಗಾಗಿ ನಾವು ಇಂಥ ಟೈಮ್ನಲ್ಲಿ ಈ ರೀತಿ ನಾವು ಗಿಡಗಳನ್ನು ನಾವು ಆರೈಕೆ ಮಾಡೋದ್ರಿಂದ ಎಲ್ಲ ಗಿಡಗಳು ಕೂಡ ನೀಟಾಗಿ ಬೆಳಿತಾವೆ. ಅದೇ ರೀತಿ ಮುಂದಿನ ಟಿಪ್ ಯಾವುದಂತಂದ್ರೆ, ಇಲ್ಲಿ ನೋಡ್ತಿರ್ಬೋದು, ಬಿಸಿ ನೀರಲ್ಲಿ ನಾವು ಈ ರೀತಿ ದಿನ ಯೂಸ್ ಮಾಡುವಂತಹ ಟೂತ್ ಬ್ರಷನ್ನು ನಾವು ಒಂದು ಹದಿನೈದು ನಿಮಿಷಗಳ ಕಾಲ ಈ ರೀತಿ ನೆನೆಯಾಕಂತ ಹೇಳಿ ಇಡಬೇಕು ಫ್ರೆಂಡ್ಸ. ನಾವು ದಿನಾಲೂ ಹಲ್ಲು ಉಜ್ಜಿದ ಮ್ಯಾಗ ನಾವು ಎಲ್ಲ ಬ್ರಷ್ಗಳನ್ನು ತೊಳಿತೇವೆ, ಆದರೂ ಒಂದೊಂದು ಟೈಮ ಇನ್ನೂ ಇನ್ನೂ ಕೊಳೆ ಆ ಬ್ರಷಲ್ಲಿ ಉಳ್ಕೊಂಡು ಬಿಟ್ಟಿರ್ತದೆ. ನಾವು ಎಷ್ಟೇ ಅಂದ್ರೆ ಅವಸರಲ್ಲಿ ನಾವು ಕ್ಲೀನ್ ಮಾಡಿದರೂ ಕೂಡ, ಹಲ್ಲು ಉಜ್ಜಿದ ಮ್ಯಾಗ ನಾವು ಕ್ಲೀನ್ ಮಾಡಿದರೂ ಕೂಡ ಇನ್ನೂ ಇನ್ನೂ ಒಂದೊಂದು ಟೈಮ ಆ ಬ್ರಷಲ್ಲಿ ಆ ಬ್ರಷಿನ ನಡುವೆ ಕೊಳೆ ಹಾಗೆ ಉಳ್ಕೊಂಡ್ರೆ ಉಳ್ಕೊ ಉಳ್ಕೊಂಡ್ಬಿಟ್ಟಿರ್ತದೆ. ಅದಕ್ಕಾಗಿ ನಾವು ಒಂದು ನಾಲ್ಕು ದಿನಕ್ಕೊಮ್ಮೆ ಈ ರೀತಿ ನಾವು ಬಿಸಿ ನೀರಿನಲ್ಲಿ ಎಲ್ಲ ಬ್ರಷ್ಗಳನ್ನು, ಅಂದ್ರೆ ದಿನ ಯೂಸ್ ಮಾಡುವಂಥ ಬ್ರಷ್ಗಳನ್ನು, ಟೂತ್ ಬ್ರಷ್ಗಳನ್ನು ಈ ರೀತಿ ನೆನೆಯಲಿಕ್ಕೆ ಅಂತ ಹೇಳಿ ಬಿಡಬೇಕು ಫ್ರೆಂಡ್ಸ್. ಒಂದು ಹದಿನೈದು ನಿಮಿಷ ಆದ ನಂತರ ನೆಂದಾದ್ಮ್ಯಾಗ ನೋಡ್ತಿರ್ಬೋದು, ಈ ರೀತಿ ನಾವು ಜೋರಾಗಿ ಬಂಡಿಗೆ ಈ ರೀತಿ ನಾವು ಈ ರೀತಿ ನಾವು ಬಡಿದಾಗ ಅದರ ಅಂದ್ರೆ ಟೂತ್ ಬ್ರಷ ನಡು ಸೇರ್ಕೊಂಡಂಥ ಎಲ್ಲ ಕೊಳೆ ಎಲ್ಲ ಬಿಟ್ಕೊಂಡ್ಬಿಡ್ತದೆ. ಅಂದರೆ ಅದರಲ್ಲಿನ ಎಲ್ಲ ಕೊಳೆ ಎಲ್ಲ ಬಿಸಿ ನೀರಿನಲ್ಲಿ ನೆಂದಿರ್ತದೆ ಫ್ರೆಂಡ್ಸ. ಈಸಿಯಾಗಿ ಈ ರೀತಿ ನಾವು ಜೋರಾಗಿ ರಬ್ ಮಾಡಿದಾಗ ಎಲ್ಲ ಕೊಳೆ ಬಿಟ್ಕೊಂಡ್ಬಿಡ್ತದೆ. ನೋಡ್ತಿರ್ಬೋದು ಎಷ್ಟೊಂದು ಕೊಳೆ ಬಿಟ್ಕೊಂಡದ ಅಂತ ಹೇಳಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಎಷ್ಟೊಂದು ಕೊಳೆ ಎಲ್ಲ ಅಂದ್ರೆ ಆ ಬ್ರಷ್ನ ನಡು ಇರ್ತಕ್ಕಂಥ ಎಲ್ಲ ಕೊಳೆ ಎಷ್ಟೊಂದು ಬಿಟ್ಕೊಂಡದ ಅಂತ ಹೇಳಿ. ಈ ರೀತಿ ನಾವು ದಿನಾನೂ ದಿನಾಲೂ ಹಲ್ಲು ಉಜ್ಜಿದ ಮ್ಯಾಗ ಕ್ಲೀನ್ ಮಾಡ್ತೀವಿ ಫ್ರೆಂಡ್ಸ. ಆದರೂ ಕೂಡ ನಾಲ್ಕು ದಿನಕ್ಕೊಮ್ಮೆ ಐದು ದಿನಕ್ಕೊಮ್ಮೆ ನಾವು ಬಿಸಿ ನೀರಿನಲ್ಲಿ ಈ ರೀತಿ ನಾವು ಬ್ರಷನ್ನು ನಾವು ನೆನಿಲಿಕ್ಕೆ ಅಂತ ಹೇಳಿ ಬಿಟ್ಬಿಟ್ಟು ಬಿಟ್ಕೊಂಡ್ಬಿಟ್ಟು ಸ್ವಚ್ಛ ಮಾಡ್ಕೋಬೇಕು. ಇಲ್ಲಿ ನೋಡ್ತಿರ್ಬೋದು ಎಷ್ಟೊಂದು ಕೊಳೆ ಬಿಟ್ಕೊಂಡದ ಅಂತ ಹೇಳಿ. ಅಂದ್ರೆ ಈ ಈ ಪಾತ್ರೆಯಲ್ಲಿನ ನೀರು ನೀರು ಎಷ್ಟೊಂದು ಗಲೀಜಾಗ್ಯದ ಅಂತ ಹೇಳಿ, ಅಂದರೆ ಇದರಲ್ಲಿನ ಕೊಳೆ ಎಲ್ಲ ಬಿಟ್ಕೊಂಡ್ಬಿಟ್ಟು ಎಷ್ಟೊಂದು ಗಲೀಜಾಗ್ಯದ ಅಂತ ಹೇಳಿ ನೀವು ನೋಡ್ತಿರ್ಬೋದು. ನೋಡಿರಿ ಫ್ರೆಂಡ್ಸ್, ಎಷ್ಟೊಂದು ನೀರು ಗಲೀಜಾಗ್ಯದ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸಾಕ್ತೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಒಂದು ದಯವಿಟ್ಟು ಒಂದು ಲೈಕ್ ಮಾಡಿರಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ tips ಇಷ್ಟ ಆಗಿದೆ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.